ನಮಸ್ಕಾರ. ಇವತ್ತು ನನಗೆ ಸ್ವಲ್ಪ ಆರೋಗ್ಯ ಸರಿ ಇಲ್ಲ, ಹಾಗಾಗಿ ಮಲ್ಕೊಂಡು ವಿಡಿಯೋ ಮಾಡ್ತಾಯಿದ್ದೀನಿ, ದಯವಿಟ್ಟು ಕ್ಷಮಿಸಿ. ಇವತ್ತು ನಾನು ತಂದಿರತಕ್ಕಂಥ ವಿಷಯ ಈ ಮೊದಲನೇ ಡಿಕ್ರಿ ಅಂದರೆ ಪ್ರಿಲಿಮಿನರಿ ಡಿಕ್ರಿ ಆದಮೇಲೆ ಪಾರ್ಟಿಷನ್ ದಾವಾದಲ್ಲಿ ಏನು ಮುಂದೆ ಏನು ಮಾಡ್ಬೋದು ನೀವು ಅನ್ನೋದ್ರ ಬಗ್ಗೆ ಮಾತಾಡ್ಕೊಟ್ಟಿದ್ದೀನಿ. ಯಾರ್ಯಾರು ನನ್ನ ವಿಡಿಯೋ ನೋಡ್ತಾ ಇದ್ದೀರಾ ಮತ್ತು ಚಂದಾದಾರರಾಗಿಲ್ಲ, ದಯಮಾಡಿ ನನ್ನ ಚಾನಲ್ಗೆ ಚಂದಾದಾರರಾಗಿ, ಅಂದರೆ ಸಬ್ಸ್ಕ್ರೈಬರ್ಗಳಾಗಿ ಅಂತ ಕೇಳ್ಕೊಳ್ತಾ ಪ್ರಾರ್ಥನೆ ಮಾಡ್ತಾ ವಿಷಯಕ್ಕೆ ಹೋಗ್ತಾ ಇದ್ದೀನಿ. ಈಗ ನೀವು ವಿಭಾಗಕ್ಕಾಗಿ ದಾವಾ ಹಾಕ್ತೀರ, ಆಯಿತಾ? ಹಾಕಿ ಎವಿಡೆನ್ಸ್ ಆಗುತ್ತೆ, ಆರ್ಗ್ಯುಮೆಂಟ್ ಆಗುತ್ತೆ, ಜಡ್ಜ್ಮೆಂಟ್ ಆಗುತ್ತೆ. ಆ ಜಡ್ಜ್ಮೆಂಟಿಗೆ ಪ್ರಿಲಿಮಿನರಿ ಡಿಕ್ರಿ ಅಂತ, ಮೊದಲನೇ ಡಿಕ್ರಿ ಅಂತ ಕರಿತೀವಿ ಸಾಮಾನ್ಯ ಭಾಷೆಯಲ್ಲಿ, ಆಯಿತಾ? ಅದಾದಮೇಲೆ ಮುಂದಿನ ಏನು ಹೆಜ್ಜೆಗಳು ಏನು, ಮುಂದೆ ಕ್ರಮ ಏನು ತಗೋಬೋದು ಅಂದರೆ, ಈಗ ಮೊದಲನೇ ಡಿಕ್ರಿ ಆಗುತ್ತೆ. ಆ ಡಿಕ್ರಿಲಿ ಏನು ಮಾಡ್ತಾರೆ ಕೋರ್ಟ್ನವರು ಅಂದರೆ, ಯಾರ್ಯಾರಿಗೆ ಶೆಡ್ಯೂಲ್ ಪ್ರಾಪರ್ಟಿಯಲ್ಲಿ, ದಾವಾ ಶೆಡ್ಯೂಲ್ ಪ್ರಾಪರ್ಟಿಯಲ್ಲಿ ಎಷ್ಟೆಷ್ಟು ಭಾಗ ಬರಬೇಕಾಗಿದೆ ಕಾನೂನು ಪ್ರಕಾರ ಶೇರು ಅಂಥೇಳಿ ನಿರ್ಧಾರ ಮಾಡ್ತಾರೆ, ಆಯಿತಾ? ಅಷ್ಟೇ ನಿರ್ಧಾರ ಮಾಡ್ತಾರೆ. ಈಗ ಯಾರಾದರೂ ತಮಗೆ ಆಸ್ತಿಯಲ್ಲಿ ಭಾಗವನ್ನು ಜಾಸ್ತಿ ಕೊಡಬೇಕಿತ್ತು, ಕೋರ್ಟು ಕಮ್ಮಿ ಕೊಟ್ಟಿದ್ದಾರೆ ಅಂತ ಹೇಳೋದಾದರೆ, ಅಥವಾ ಯಾರಾದರೂ ನಂಗೆ ಕೊಟ್ಟೇ ಇಲ್ಲ ಕೊಡಬೇಕಿತ್ತು ಅನ್ನೋದಾದರೆ, ಆ ಪ್ರಿಲಿಮಿನರಿ ಡಿಕ್ರಿ ಮೇಲೆ ಅಪೀಲ್ ಹಾಕಬೇಕಾಗತ್ತೆ, ಆಯಿತಾ? ನಂತರದಲ್ಲಿ ಹಾಕಿದರೆ ಉಪಯೋಗ ಬರೋಲ್ಲ. ಇದೇ ಸ್ಟೇಜು ಕರೆಕ್ಟ್ ಸ್ಟೇಜು. ಈ ಸ್ಟೇಜಲ್ಲೇ ನೀವು ಆ ಒಂದು ಮೊದಲನೇ ಡಿಕ್ರಿ ಅಂದರೆ ಪ್ರಿಲಿಮಿನರಿ ಡಿಕ್ರಿ ನಿಮ್ದು ಏನಾರ ತೊಂದರೆ, ತಕರಾರು, ಗೊತ್ತಾಯ್ತಾ, ಅಬ್ಜೆಕ್ಷನ್ನು ಇದ್ದರೆ ತಾವು ಹಾಕ್ಬಿಡ್ಬೇಕು, ಆಯಿತಾ? ಮುಂದಕ್ಕೆ ಹೋಗೋಣ. ಈಗ ಯಾರೂ ಅಪೀಲ್ ಹಾಕಲಿಲ್ಲ, FDP ಪ್ರೊಸೀಡಿಂಗ್ಸೇ ಸ್ಟೇ ತಗೊಳ್ಳಿಲ್ಲ ಅಂತ ಇಟ್ಕೊಳ್ಳಿ. ಇಲ್ಲದ ಯಾರೋ ಒಂದು ಅಪೀಲ್ ಹಾಕ್ತಾರೆ, ಲೇಟಾಗಿ ಹೋಗ್ತಾರೆ ಅಂತ ಇಟ್ಕೊಳ್ಳಿ. ಅಥವಾ ಮೊದಲೇ ಹೋಗಿ ಕೂಡ ಮೇಲ್ಗಡೆ court, first appellate court, first appeal ಅಲ್ಲಿ ಸ್ಟೇ ಕೊಡಲಿಲ್ಲಪ್ಪ, ಏನು ಮಾಡೋದು? FDP proceeding ನಡೆಯುತ್ತೆ. ಸೊ ಇತ್ತೀಚಿನ ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟ್ ಪ್ರಕಾರ ಮೊದಲೆಲ್ಲ ಏನು ಮಾಡ್ತಿದ್ವಿ ನಾವು ಅಂದರೆ, ಈ ಪ್ರಿಲಿಮಿನರಿ ಡಿಕ್ರಿ ಆದ ತಕ್ಷಣ ನಾವೇ FDP petition ಹಾಕ್ತಿದ್ವಿ. ಫೈನಲ್ ಡಿಕ್ರಿ ಪ್ರೊಸೀಡಿಂಗ್ಸಿಗೆ ಒಂದು ಪಿಟಿಷನ್ ಹಾಕ್ಬಿಟ್ಟು ಸ್ವಾಮಿ ಫೈನಲ್ ಡಿಕ್ರಿ ಮಾಡಿಕೊಡಿ ಅಂತ. ಈಗ ಅದು ಅವಶ್ಯಕತೆ ಇಲ್ಲ ಅಂತ ಹೇಳ್ತಾ ಇದೆ. ಯಾವುದು ಸುಪ್ರೀಂ ಕೋರ್ಟ್ ಹೇಳಿದೆ ಏನಂದರೆ, ನೀವು ಪ್ರಿಲಿಮಿನರಿ ಡಿಕ್ರಿ ಆದ ತಕ್ಷಣ ಕೋರ್ಟು ಸೋಮೋಟೋ ತನಗೆ ತಾನೇ FDP ಪ್ರೊಸೀಡಿಂಗ್ಸನ್ನು ಶುರು ಮಾಡಬೇಕು ಅಂತ ಹೇಳಿದೆ. ಆ ಪ್ರಕಾರ ಮೋಸ್ಟ್ ಆಫ್ the courts ಶುರು ಮಾಡಿದೆ. ಕೆಲವು ಕೋರ್ಟಲ್ಲಿ ಶುರು ಮಾಡಿಲ್ಲ, ಪಾರ್ಟಿಗಳೇ ಹಾಕಬೇಕಾಗತ್ತೆ. ಏನೇ ಇರಲಿ ಸಂದರ್ಭ, ಹಾಕಿದ ತಕ್ಷಣ FDP proceeding start ಆಗುತ್ತೆ. ಆ FDP proceedings ಇರ್ತಕ್ಕಂಥದ್ದು ಯಾಕಂದರೆ, ನಿಮಗೆ ಮೊದಲನೇ ಡಿಕ್ರಿ, ಪ್ರಿಲಿಮಿನರಿ ಡಿಕ್ರಿಗೂ ಫೈನಲ್ ಡಿಕ್ರಿಗೂ ವ್ಯತ್ಯಾಸ ಹೇಳ್ಬಿಡ್ತೀನಿ. ಮೊದಲನೇ ಡಿಕ್ರಿಲಿ ದಾವಾ ಆಸ್ತಿಲಿ ಯಾರ್ಯಾರಿಗೆ ಎಷ್ಟೆಷ್ಟು ಭಾಗ ಬರಬೇಕು ಅಂತ ತೀರ್ಮಾನ ಮಾಡಿರ್ತಾರೆ ಅಂತ ಹೇಳಿದೆ. ಅದನ್ನು ಜಾರಿಗೆ ತರ್ತಕ್ಕಂಥ ಪ್ರಕ್ರಿಯೆಯೇ ಫೈನಲ್ ಡಿಕ್ರಿ ಪ್ರೊಸೀಡಿಂಗ್ಸು. ನಿಮಗೆ ಗೊತ್ತಿರಲಿ. ಆ ಪ್ರಿಲಿಮಿನರಿ ಡಿಕ್ರಿಲಿ ಏನು ಕೊಟ್ಟಿದ್ದಾರೆ ಮೊದಲನೇ ಡಿಕ್ರಿಲಿ, ಅದು ಜಾರಿಗೆ ಬರುವಂತೆ ನೋಡ್ಕೊಳ್ತಕ್ಕಂಥದ್ದು ಫೈನಲ್ ಡಿಕ್ರಿ ಕೆಲಸ ಅಷ್ಟೇ. ಆ ಕೆಲಸವನ್ನು ಕೋರ್ಟ್ ಮಾಡುತ್ತೆ. ಕೋರ್ಟ್ ಕಮಿಷನರ್ನ ಅಪಾಯಿಂಟ್ ಮಾಡಿ, ಯಾರು ರೆವಿನ್ಯೂ ಆಫೀಸರ್ನ, ACನೋ DCನೋ ಅಥವಾ ಇನ್ಯಾರೋ ಒಬ್ಬರು ಅಸಿಸ್ಟೆಂಟ್ ತಹಶೀಲ್ದಾರ್ನೋ ಡೆಪ್ಟಿ ತಹಶೀಲ್ದಾರ್ನೋ ಅಪಾಯಿಂಟ್ ಮಾಡಿ, ಅವರು ಆ ಜಾಗಕ್ಕೆ ಹೋಗಿ ಎಷ್ಟು ಭಾಗ ಬರಬೇಕು ಅಷ್ಟು ಭಾಗವಾಗಿ ವಿಂಗಡಿಸಿ ಪ್ರತಿಯೊಂದಕ್ಕೂ ಚೆಕ್ ಬಂದಿ ರೆಡಿ ಮಾಡಿ ಕೋರ್ಟಿಗೆ ಕೊಟ್ಟರೆ ಯಾವ್ದ್ಯಾವ್ದು ಯಾರಿಗೆ ಅಂತ ಕೋರ್ಟು ಅಲರ್ಟ್ ಮಾಡುತ್ತೆ. ಇದು ಪ್ರಕ್ರಿಯೆ. ಆಮೇಲೆ ಇನ್ನೊಂದು ವಿಷಯ, ಮುಖ್ಯವಾದ ವಿಷಯ ತಿಳ್ಕೊಬೇಕು. ಈ FDP ಪ್ರೊಸೀಡಿಂಗ್ಸಿಗೆ ಯಾರ್ಯಾರು ಪಾರ್ಟಿಗಳಾಗಬೇಕು? ಈಗ ನೀವೇನು ಮಾಡಿರ್ತೀರ, ಮೊದಲು ದಾವ ಹಾಕ್ತಾ ಯಾರೋ ಜಮೀನು ಕೊಂಡೋರ್ನ, ಇನ್ನೊಬ್ರನ್ನ, ಮತ್ತೊಬ್ಬರನ್ನ, ಅಕ್ಕಪಕ್ಕ ತೊಂದರೆ ಕೊಡೋರ್ನ ಯಾರ್ಯಾರನ್ನೋ ಮಾಡಿರ್ತೀವಿ. ಸಾಮಾನ್ಯ ಎಲ್ಲ ದಾವಾದಲ್ಲೂ ಬರೇ ಮನೆ ಕುಟುಂಬದವ್ರು ಮಾತ್ರ ಇರಲ್ಲ. ಆಗೇನು ಮಾಡಬೇಕಾಗತ್ತೆ, ನೀವು ಡಿಕ್ರಿ ಪಾಸಾಗಿರ್ತಕ್ಕಂಥದ್ದು ಆಸ್ತಿ ಹಂಚ್ಕೋಬೇಕಾದ್ದು ನಿಮ್ಮ ಕುಟುಂಬ ಸದಸ್ಯರ ಪ್ರಕಾರ ಅಥವಾ ಪ್ರಿಲಿಮಿನರಿ ಡಿಕ್ರಿಲಿ ಏನು ಕೋರ್ಟ್ ಹೇಳಿರುತ್ತೋ ಅವ್ರು ಮಾತ್ರ. ಆದ್ದರಿಂದ ಅವರು ಮಾತ್ರ ಫೈನಲ್ ಡಿಕ್ರಿ ಪ್ರೊಸೀಡಿಂಗ್ಸಲ್ಲಿ ಭಾಗವಹಿಸಿದ್ರೆ ಸಾಕು, ಬಾಕಿಯವ್ರನ್ನೆಲ್ಲ ಪಾರ್ಟಿ ಮಾಡೋ ಅವಶ್ಯಕತೆ ಇಲ್ಲ. ಇದು ನಿಮಗೆ ಗೊತ್ತಿರಲಿ, ಆಯಿತಾ? ಈ ಪ್ರೊಸೀಡಿಂಗ್ಸು ಮುಗಿದ ತಕ್ಷಣ ನಿಮಗೆ ಒಂದು ಸರ್ವೆ ಮಾಡಿ ಒಂದು ರಿಪೋರ್ಟ್ ಕೊಡ್ತಾರೆ. ಎಲ್ಲಿಗೆ? ಕೋರ್ಟ್ಗೆ. ಯಾವ ಕೋರ್ಟಲ್ಲಿ FDP proceedings ನಡೀತಾ ಇದೆಯೋ ಅಲ್ಲಿ ಅವರು ಕೋರ್ಟು ಅದನ್ನು ಅಕ್ಸೆಪ್ಟ್ ಮಾಡಿ ಬೇಕಾದ್ರೆ ಆ ಒಂದು ರಿಪೋರ್ಟ್ ಏನು ಕೊಟ್ಟಿದ್ದಕ್ಕೆ ನಿಮ್ಮ ತಕರಾರು ಇದ್ದರೆ, ಸರಿ ಸರ್ವೆ ಮಾಡಿಲ್ಲ, ಅಳತೆ ಸರಿ ಇಲ್ಲ, ಇದು ನಂಗೆ ಆ ಕಡೆ ಇದು ಕೊಡಬೇಕಿತ್ತು, ಈ ಕಡೆ ಇದು ಬರಬೇಕಿತ್ತು ಅಂತ ಹೇಳೋದಾದರೆ ಅದು ತಕರಾರು ಹಾಕಬೇಕಾಗತ್ತೆ. ತಕರಾರನ್ನು ಗಮನಿಸುತ್ತೆ ಕೋರ್ಟು. ನಿಮ್ಮ ತಕರಾರು ಇದ್ದರೆ ತಕರಾರು, ಮತ್ತು ಆ ಒಂದು ಸರ್ವೆ ರಿಪೋರ್ಟು ಯಾವುದು ಈ ವಿಭಾಗ ಮಾಡಿರ್ತಕ್ಕಂಥದ್ದು ರೆವಿನ್ಯೂ ಅಫಿಷಿಯಲ್ಲು ವಿಭಾಗ ಮಾಡಿರ್ತಾರಲ್ಲ, ಅದರ ರಿಪೋರ್ಟನ್ನು ಇಟ್ಕೊಂಡು ಫೈನಲ್ ಡಿಕ್ರಿ ಅಂದರೆ FDPನ ಡ್ರಾ ಮಾಡುತ್ತೆ. ನೀವು ಪ್ರತಿಯೊಬ್ಬರು ಯಾರು ಪ್ರತಿವಾದಿಗಳಿದ್ದೀರಾ ಅವರು ಕೂಡ ಕೋರ್ಟ್ ಫೀ 200 ರೂಪಾಯಿ ಕಟ್ಟಬೇಕಾಗುತ್ತೆ. ನಿಮ್ಮ ಆಸ್ತಿ ಮೌಲ್ಯ ಎಷ್ಟೇ ಇದ್ದರೂ 200 ರೂಪಾಯಿ ಪ್ರತಿಯೊಬ್ಬರು ಕಟ್ಟಿದರೆ ಪ್ರತಿಯೊಬ್ಬರಿಗೂ ಡಿಕ್ರಿ ಕಾಪಿನ ಸ್ಟ್ಯಾಂಪ್ ಪೇಪರ್ ಮೇಲೆ ಡ್ರಾ ಮಾಡಿಕೊಡ್ತಾರೆ, ಗೊತ್ತಾಯ್ತಾ? ಆದರೆ ಇನ್ನೊಂದು ವಿಷಯ, ಇನ್ನೊಂದು ಸುಪ್ರೀಂ ಕೋರ್ಟ್ ಡಿಸಿಷನ್ನು ನನಗೆ ಹೇಳಿದ್ದೆ ಏನಂದರೆ, ನೀವು ಫೈನಲ್ ಡಿಕ್ರಿ ತೊಗೊಂಡ ತಕ್ಷಣ ರಿಜಿಸ್ಟ್ರೇಷನ್ ಕಡ್ಡಾಯ ಅಲ್ಲ, ಮಾಡಿಸ್ಬೇಕಾದ್ದಿಲ್ಲ. ಆದರೆ ಈ ಒಂದು ದಾವಾದಲ್ಲಿ ನೀವು ಮೋಸ್ಟ್ಲಿ ಯಾವುದೋ ಒಂದು 3-4 ಆಸ್ತಿನ ಹಾಕ್ಕೊಂಡು ವಿಭಾಗ ಆಗಬೇಕು ಅಂತ ಕೇಳಿರ್ತಾರೆ ವಾದಿ ಅಂತ ಇಟ್ಕೊಳ್ಳಿ, ಬೇರೆ ಯಾವುದೂ ಆಸ್ತಿ ಇಲ್ಲ. ಆದರೆ ದಾವಾ ನಡೀತಿರ್ಬೇಕಾದ್ರೆ ನೀವು ರಾಜಿ ಆಗ್ತೀರ ಅಂತ ಇಟ್ಕೊಳ್ಳಿ. ರಾಜಿ ಆದಾಗ ಇನ್ನೊಂದು ಯಾವುದೋ ಆಸ್ತಿನೂ ಸೇರಿಸ್ತೀರ. ಆ ಸಂದರ್ಭದಲ್ಲಿ ನಿಮ್ಮ ಕೋರ್ಟ್ ಡಿಕ್ರಿ, ಫೈನಲ್ ಡಿಕ್ರಿ ಅಂದರೆ ಇದು ಕಾಂಪ್ರಮೈಸ್ ಡಿಕ್ರಿ ರಿಜಿಸ್ಟರ್ ಆಗಬೇಕಾಗುತ್ತೆ. ಬಾಕಿ ಸಂದರ್ಭದಲ್ಲಿ ಯಾವುದು ಶೆಡ್ಯೂಲ್ ಪ್ರಾಪರ್ಟಿ ಆಗಿತ್ತೋ ಮತ್ತು ದಾವಾ ಹಾಕಿದಾಗ ಅಷ್ಟನ್ನು ಮಾತ್ರ ಇವಾಗ ಮಾಡಿಕೊಂಡ್ರೆ ಅದು ರಿಜಿಸ್ಟರ್ ಮಾಡೋ ಸಂದರ್ಭ ಇಲ್ಲ, ಅವಶ್ಯಕತೆ ಇಲ್ಲ ರಿಜಿಸ್ಟ್ರೇಷನ್ ಆ್ಯಕ್ಟ್ ಪ್ರಕಾರ. ಇಷ್ಟು ನೀವು ಮೂಲಭೂತವಾಗಿ ಪ್ರಿಲಿಮಿನರಿ ಡಿಕ್ರಿ ಅಂದರೆ ಮೊದಲೇ ಡಿಕ್ರಿ ಆದ ತಕ್ಷಣ ಏನು ಮಾಡ್ಬೋದು ಅನ್ನೋದ್ರ ಬಗ್ಗೆ ನನ್ನ ಸಲಹೆ. ಇಷ್ಟು ಮಾತುಗಳನ್ನು ಹೇಳಿ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.